Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಹೆಸರು ಮಹಾರುದ್ರಗೌಡ ಅಂತ, ನಾನು ಫುಡ್ ಇನ್ಸ್ಪೆಕ್ಟರ್ ಸಿರುಗುಪ್ಪ. ಇಲ್ಲಿ ನಿಸಾರ್ ಅಹಮದ್ ನ್ಯಾಯಬೆಲೆ ಅಂಗಡಿಯಾಗ ರೇಷನ್ ಸ್ಟಾಕ್ ಜಾಸ್ತಿ ಇದೆ ಅಂತ ನಮಗೆ ಮಾಹಿತಿ ಬಂತು. ಮಾಹಿತಿ ಬಂದ್ಮೇಲೆ ಆ ಮಾಹಿತಿ ಪ್ರಕಾರವಾಗಿ ನಾವು ಬಂದು ಪೊಲೀಸರನ್ನ ಭೇಟಿ ಮಾಡಿ ನಾವು ಇಲ್ಲಿ ನ್ಯಾಯಬೆಲೆ ಅಂಗಡಿ ಬಂದಿರ್ತೇವೆ. ನಿಮ್ಮ ಹೆಸರು?
ಹುಚ್ಚಿರಪ್ಪ ತಂದಾರ.
ಯಾವ ಊರಿನಿಂದ? ನಿಮ್ಮ ಹೆಸರು?
ವೀರೇಂದ್ರ, ತಂದೆ ಗುರುಸಿದ್ದೇಶ್ವರ ಸ್ವಾಮಿ, ಜೊತೆಗಳು.
ತಂದೆ ತೇಕಲಗೋಡೆ ನಿಮಗೆ. ಹಾಂ, ಇಲ್ಲಿ ಎಷ್ಟು ಚೀಲ ಅದಾವ ನೋಡಪ್ಪು? ಒಂದು ಲೈನ್ ಎಷ್ಟಿದೆ ನೋಡು.
ಸರ್, 3 3.
ಮೂರು ರೇಟ್ ಇದಾವ. ಹಾಂ, ಇದು ಎಷ್ಟಿದಾವ? 10 ಇದಾವ. ಮೂರು ಅಂದ್ರೆ ಇದು 60 ಆಯ್ತು.
30.
ಇವು ಎಷ್ಟು ಅದಾವ ನೋಡು? ಇವು 5 ನಿಮಿಷ ಇದಾವ.
5. 5.
ಹಾಂ, ಇದು ಎಲ್ಲ ಇವಕ್ಕೆ ಎಷ್ಟಿದಾವೆ ಅಂತ? 10. 5 10 ಇಂಟು 5 50.
150. 50 ಪ್ಲಸ್ 60 60 ಎಷ್ಟಾಯ್ತು?
40.
110.
110. ಅವು
4 ಇದಾವೆ ಸರ್.
ಹಾಂ, ಎಣಸ್ ಕೆಳಗೆ.
10 ಇವು 10 ಇದಾವೆ ಸರ್.
ಹಾಂ, ಅದು ಎಷ್ಟಾಯ್ತು?
40.
40. 40 ಒಂದು ಇದು 110, 150, 150 ಇದೊಂದು 151.
110, 150. ಇದೊಂದು 150.
ನಮ್ಮ ಸ್ಟಾಕ್ ಪ್ರಕಾರವಾಗಿ, ನಮ್ಮ ಆನ್ಲೈನ್ ಸ್ಟಾಕ್ ಪ್ರಕಾರವಾಗಿ 6 ಕ್ವಿಂಟಲ್ 80 ಕೆಜಿ ಇಲ್ಲಿ ಹೆಚ್ಚಿನ ಪ್ರಮಾಣದಾಗ ಸ್ಟಾಕ್ ಐತೆ ಅನ್ನೋದು ಗೊತ್ತಾಯ್ತು, ಹೌದಲ್ಲ?
ಹೌದು.
ಅದನ್ನ 6 ಕ್ವಿಂಟಲ್ 80 ಕೆಜಿ ಅಂದ್ರೆ ಅರೌಂಡ್ ಹಿಂಗ ಒಂದು 13 ಪ್ಯಾಕೆಟ್ ಚೇಂಜ್ ಇರ್ಬೇಕು. 13 ಪ್ಯಾಕೆಟ್ 30 ಕೆಜಿ ಇರ್ಬೇಕಾಗಿತ್ತು.
ಜಾಸ್ತಿ.
ನಾನು ಫುಡ್ ಇನ್ಸ್ಪೆಕ್ಟರ್ ಸಿರುಗುಪ್ಪ ಮಹಾರುದ್ರಗೌಡ ಅಂತ. ಶ್ರೀರಾಮ CCS ನ್ಯಾಯಬೆಲೆ ಅಂಗಡಿಯಾಗ ಹೆಚ್ಚಿನ ಸ್ಟಾಕ್ ಇರುತ್ತದೆ ಅಕ್ಕಿ ಅಂತ ನನಗೆ ಮಾಹಿತಿ ಬಂತು. ಅದ್ರ ಪ್ರಕಾರವಾಗಿ ನಾನು ನಮ್ಮ ಪೊಲೀಸ್ ಸರ್ ಎಲ್ಲ ಬಂದು ಇಲ್ಲಿ ಚೆಕ್ ಮಾಡಿದ್ವಿ. ಶ್ರೀರಾಮ್ CCS ನ ಸ್ಟಾಕ್ ಇರಬೇಕಾಗಿರೋದು 4 ಕ್ವಿಂಟಲ್ 75 ಕೆಜಿ ಇರಬೇಕು. ಇವ್ರಿಗೆ ಇನ್ನೊಂದು ಅಂಗಡಿ ನಾನು ಅರ್ಜುನ ಸತ್ಯನಾರಾಯಣ ಅಂಗಡಿಗೆ ಅಟ್ಯಾಚ್ಮೆಂಟ್ ಐತೆ.
ಆಯ್ತು. ಹಾಂ
ಆ ಅಂಗಡಿಗೆ ಟೋಟಲ್ 12 ಕ್ವಿಂಟಲ್ 65 ಕೆಜಿ ಇರಬೇಕು.
ಹಾಂ ಸರ್.
ಟೋಟಲ್ ಎರಡು ಕಲ್ಸಿದ್ರೆ ನಮ್ಮ ಪ್ರಕಾರವಾಗಿ 17 ಕ್ವಿಂಟಲ್ 40 ಕೆಜಿ ಇರಬೇಕು.
ಹಾಂ ಸರ್.
ಸ್ಟಾಕ್ ಇರೋದು ಎಷ್ಟೈತೆ ಅನಿಸುತ್ತೆ? ಎಣಿಸ್ರಿ. 1 2 3 4 5 6 7 8 9 10.
ಹ್ಞೂ ಸರ್, 10.
10 ಅಂದ್ರೆ ಇವು ಮ್ಯಾಗ ಎಷ್ಟು ನಿಟ್ಟದ ನೋಡು? 3 ನಿಟ್ಟ, 3 3 6.
1 2 3 ಇರ್ತದೆ ಸರ್. ಹ್ಞೂ ಸರ್. ಹಾಂ ಹ್ಞೂ ಸರ್, 10 ನಿಟ್ಟು.
ಇವೆಲ್ಲ 10 ನಿಟ್ಟುಗಳೇ. 6 ನಿಟ್ಟು, 4 ಅದಾವ.
3 4 ಇದೆ ಸರ್. 12 ನಿಟ್ಟು ಸರ್ ಹಿಂದೆ 120.
120 ಅದು.
ಇವು 2 ನಿಟ್ಟು ಸರ್. 10 ಸರ್.
ಹ್ಞೂ
140 ಸರ್.
140.
ಒಂದು ಐದು ಸರ್.
5 145 ಪ್ಯಾಕೆಟ್.
145 ಇದೆ ಸರ್.
ಎಲ್ಲ 50 ಕೆಜಿ ಪ್ಯಾಕೆಟ್ ಅಲ್ಲಪ್ಪ?
ಹ್ಞೂ ಸರ್, 50 ಕೆಜಿ ಸರ್.
ಎಲ್ಲ ಗೋಣಿ ಚೀಲ ಇದಾವೆ.
ಹ್ಞೂ ಸರ್, ಎಲ್ಲ ಗೋಲ್ಚೀಲ ಸರ್.
ನಿನ್ನ ಹೆಸರು?
ಖಾದರ್ ಭಾಷೆ.
ನಿಮ್ಮ ಅಪ್ಪನ ಹೆಸರು?
ಖಾದರ್ ಭಾಷಾ ಬದ್ನಾಳು. ನಮ್ಮ ಅಪ್ಪನ ಹೆಸರು ಸರ್, ನಮ್ಮ ಭಾಷಾ ಸರ್.
ಭಾಷಾ ಸರ್.
ಹ್ಞೂ ಸರ್.
ಯಾವ ಊರು ನಿಮ್ದು?
ಬದ್ನಾಳು ಸರ್ ನಮ್ಮದು, ಹುಟ್ಟಿ ಬೆಳೆದಿದ್ದೆ ಸರ್.
ಈಗ ನೀನು ಇರೋದು ಪ್ರೆಸೆಂಟ್ ಇರೋದು ಎಲ್ಲಿ?
ತೆಗಲಕೋಟೆ ಸರ್.
ನಿನ್ನ ಹೆಸರು?
ನನ್ನ ಹೆಸರು ಐನೂರು ಸರ್.
ನಿಮ್ಮ ಅಪ್ಪನ ಹೆಸರು?
ಮಾಬು ಸರ್.
ಯಾವ ಊರು ನಿಮ್ದು?
ನಮ್ಮದು ದೇವರು ಸರ್.
ಇದೇ ಊರು. ಯಾವ ಊರು?
ತೆಗಲಕೋಟೆ ಸರ್.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.